ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಭಾರತ್ ಮಾತಾ ಕಿ ವಂದೇ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರನಾರಾಯಣ ಕಿ, ಸಂಗೊಳ್ಳಿ ರಾಯಣ್ಣವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಬಾಬು ಜಗಜೀವನ್ ರಾಮ್ ಅವರಿಗೆ, ಕನ್ನಡಿಗರ ಚೌಡಯ್ಯನವರಿಗೆ, ವಿಶ್ವಗುರು ಬಸವಣ್ಣವರಿಗೆ. ಏನು ಉಪಯೋಗ ಇಲ್ಲ. ಈ ಒಂದು ಇಳಕಲ್ ನಗರದಲ್ಲಿ ಬಹುಶಃ ನಿನ್ನೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಬಂದ್ರು, ಇಷ್ಟು ಜನ ಅಲ್ಲಿ ಸೇರಿರಲಿಲ್ಲ. ಇಲ್ಲಿ ಹುನಗುಂದ ಇಳಕಲ್ದಾಗ ಯತ್ನಾಳ ಹೆಂಗ ಬರ್ತಾನ ನೋಡ್ತಾನಂತ ಹೇಳೋರು ನಮ್ಮವರು ಗ್ರೂಪ ಒಳಗ ಗೌಡನ ಕರೆಸಬೇಡ ಅವರು ಇದ್ರು. ಯಾಕ ಇದನ್ನ ಪಾಕಿಸ್ತಾನದಾಗ ಐತೆ ಇಳಕಲ್? ಬಂಧುಗಳೇ, ಇವತ್ತೇನು ವೇದಿಕೆ ಮೇಲೆ ಎಲ್ಲರ ಹೆಸರು ತಗೋದು ಆಗೋದಿಲ್ಲ, ಕ್ಷಮಿಸ್ರಿ ಅವ್ರಿಗೆ. ಯಾಕಂದ್ರೆ 10 ಮಂದಿ ಐತೆ ನನಗೆ. ಯಾಕಂದ್ರೆ ಇಲೆಕ್ಷನ್ ಕಮಿಷನ್ದವರು ಎಲ್ಲಾರು ಬಿಟ್ಟು ನನ್ನ ಮ್ಯಾಕ ಐತೆ ಅವ್ರಿಗೆ. ದಿನ ಒಂದು ಕೇಸ್ ಹಾಕ್ಬೇಕು, ಯತ್ನಾಳ ಜೈಲಿಗೆ ಕಳ್ಸ್ಬೇಕಂತೆ. ಅದು ಏನೋ ಆಗೋದಿಲ್ಲ.
ನೀವೇನ್ ಬೇಕಾದ ಕೇಸ್ ಹಾಕೋತ ಹೋಗ್ರಿ, ಈ ದೇಶದ ನ್ಯಾಯಾಲಯ ಒಂದ್ ಐತಿ. ಇವತ್ತ ಬಂಧುಗಳೇ ಮುಂದೆ ನಡೆಯುತ್ತೇವೆ. ಯಾಕೆ ಸಿದ್ದರಾಮಣ್ಣ ನೋಡಿದಂತೆ ಎಲ್ಲಿ ನಡೆದಿ ಅಣ್ಣ? 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತಿದ್ ಎಷ್ಟು ಕೊಳ್ಳಾಕತ್ತಿ ಅಣ್ಣ? 200 ಯೂನಿಟ್ ಕಾಕಾ ಪಾಟೀಲ್ಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ದೊಡ್ಡನಗೌಡರಿಗೂ ಉಚಿತ, ಬಸನಗೌಡರಿಗೂ ಉಚಿತ, ನಿಮಗೂ ಉಚಿತ. ಎಲ್ಲಿ ಕೊಡ್ಲಕತ್ತಾರ? ಎಲ್ಲರೂ 200 ಯೂನಿಟ್ ಕೊಟ್ಟಾರೇನ್ರಿ? 2.5 ರೂಪಾಯಿ ಯೂನಿಟ್ ಇದು 700 ರೂಪಾಯಿ ಮಾಡ್ಯಾರ. ಹೆಣ್ಮಕ್ಳಿಗೆ ಬಸ್ ಪುಕ್ಕಟ್ ಅಂದ್ರೆ ಗಂಡಸರಿಗೆ ಡಬಲ್ ಹಾಕ್ಯಾರ. 2000 ಕೊಡ್ತೀನಿ ಅಂದ್ರೆ ದಾರು ರೇಟ್ 40 ರೂಪಾಯಿ ಹೆಚ್ಚು ಮಾಡ್ಯಾರ. ಅವು ಒಳಕತ್ತೋ ದಾರು ಕುಡಿ ಕಂಪನಿ ಅವ್ರು ಸ್ಟ್ರೈಕ್ ಮಾಡಿದ್ರೆ ಮನೆ ಬೆಳಗಾವಿ ಅಧಿವೇಶನದಾಗ ಅವ್ರು ಏನ್ ಪಾಪ ಏನ್ ಮಾಡ್ಬೇಕು? ನಾವು ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯಕರ ಸಂಘ ಅಂತ ಮಾಡ್ಯಾರ. ಅವ್ರು ಸ್ಟ್ರೈಕ್ ಹೋಗ್ತಿದ್ರು. ಎಲ್ಲಿ ನಮ್ಮ ಸುವರ್ಣಸೌಧ ಬೆಳಗಾವಿ ಮುಂದೆ ನಮ್ಮ ಸಂತೋಷ್ ಲಾಡೋರ ಮನೆ ಪತ್ರ ತಗೊಳಕ್ ಹೋಗಿದ್ರು. ಏನ್ ಡಿಮಾಂಡ್ ಕೊಡ್ತೇನವರು? 35ರಿಂದ 40 ಸಾವಿರ ಕೋಟಿ ರೂಪಾಯಿ ನಾವು ಸರ್ಕಾರ ಕಡೆ ಆದಾಯ ಕೊಡ್ತೀವಿ, ಅದಕ್ಕೆ ನಮ್ಗೆ ಸಮಾಜದಲ್ಲಿ ಗೌರವದಿಂದ ನೋಡಬೇಕು. ನಂಬರ್ 1. ನಂಬರ್ 2, ನಾವು ಬಾರಿಗೆ ಹೋದ್ವಿ ಅಂದ್ರೆ ಪಪ್ಪಡ್ ಚಿಪ್ಸ್ ಎಲ್ಲ ಪುಕಟ್ ಕೊಡಬೇಕು. ನಮಗ ಏನ್ ನಮ್ ಸರ್ವಿಸ್ ಕೊಡವ ಇನ್ಸ್ಪೆಕ್ಟರ್ ಸರ್ ಯಾವ ಕ್ವಾರ್ಟರ್ ತರಲಿ ಅಂತ ಕೇಳಬೇಕು. ನಂಬರ್ 4, ನಮ್ಗೆ ಹೆಚ್ಚು ದಾರು ಕುಡಿದ್ರ ವಿಷಯ ಆಗಿ ಗಟರ್ನಾಗ ಅಥವಾ ರೋಡ್ ಮ್ಯಾಗ ಬಿದ್ರ ನಾನು ಎಬ್ಬಿಸಿ ಜಳಕ ಮಾಡಿ ಹೊಸ ಅರ್ಬಿ ಹಾಕಿ ಪೊಲೀಸರು ಸಲಹೆ ಕೊಡೋದು ಮನೆಗೆ ಬಿಡಬೇಕು. ಪಾಪ ಅವ್ರ ಡಿಮಾಂಡ್. ಹೀಗಾಗಿ ಕರ್ನಾಟಕದ ಯಾವ ಗ್ಯಾರಂಟಿಗಳು ದೇಶ ರಕ್ಷಣೆ ಮಾಡುವಂತದಲ್ಲ. ಇವತ್ತು ನರೇಂದ್ರ ಮೋದಿ 10 ವರ್ಷನಾಗ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತ ಕೇಳ್ತಾರ, ಚಂಬು ತೋರಿಸ್ಲಕತ್ತಾರ ಕಾಂಗ್ರೆಸ್ನವ್ರು. ನಿಮಗೆ ಹೇಳ್ತೀನಿ, ಇವ್ರು 24 ನಾಳೆ ಪ್ರಧಾನಮಂತ್ರಿ 3ನೇ ಬಾರಿ ಪ್ರಮಾಣ ವಚನ ಮಾಡಿದ್ಮ್ಯಾಗ ಎಲ್ಲಾ ಕಾಂಗ್ರೆಸ್ MLA ಮುಖ್ಯಮಂತ್ರಿ ಎಲ್ಲಾ ರಾಹುಲ್ ಗಾಂಧಿ ಹಿಡಿದು ಚಂಬುನೇ ಕೊಡ್ತೀವಿ ನಾವು. ಇವ್ರು ಊರೊಳಗೆ ಹೋಗ್ಲಾಕ. ಬಂಧುಗಳೇ, ನಮ್ಮ ದೇಶ ಉಳಿಬೇಕಾಗಿದೆ. 10 ವರ್ಷ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ, 14 ವರ್ಷ ಗುಜರಾತದ ಮುಖ್ಯಮಂತ್ರಿ. ಆ ಒಂದು ಅಂತ ಮನುಷ್ಯರು ಮೊನ್ನೆ ವಾರಣಾಸಿ ಒಳಗ ನಾಮಪತ್ರ ಸಲ್ಲಿಸಿದ್ರ ಅವರ ಆಸ್ತಿ ಎಷ್ಟು ಘೋಷಣೆ ಮಾಡ್ಯಾರ? 2 ಕೋಟಿ 30 ಲಕ್ಷ. ಅದೇ ಇಲ್ಲಿ ಶಿವಕುಮಾರ್, DK Shivakumar ಆಸ್ತಿ, ಅಣ್ಣತಮ್ಮರ ಆಸ್ತಿ ಎಷ್ಟು ಮಾಡಿ ಡಿಕ್ಲೇರ್ ಮಾಡ್ಕೊಡಿ? 2,000 ಕೋಟಿ ರೂಪಾಯಿ. ನಮ್ಮ DK Shivakumar ಕೇಳ್ತಾರೆ, 15 ಲಕ್ಷ ಕೊಡ್ತೀನಿ ಅಂದಿದ್ರಲ್ಲ ನರೇಂದ್ರ ಮೋದಿ ಅವರು. ಕೊಡ್ತಾರೆ, ನಿನ್ನ ಮನಿ ಎಲ್ಲ ನಿಲವ್ ಮಾಡಿ ಎಲ್ಲರಿಗೂ 21 ಲಕ್ಷ ಕೊಡೋರು ಅದಾರ.
ಸಮಾಧಾನ ಮಾಡಿ ಹೋಗಪ್ಪ, ಬಾಯಿ ಕಡೆ ಹಾಳಾಗಿ ಹೋಗಲಿ. ಇಂಡಿಗೆ ಹೋಗ್ತಾನ, ಇಂಡಿ ಒಳಗೊಂದು 100 ಮಂದಿ ಪಂಚಮಸಾಲಿ ಕೂರ್ಸೋದು, ಇಂಡಿಗೆ ಬಂದ್ ನಿಂತ್ರೆ ಹೆಂಗ ಆಗ್ತೈತಿ ಅಂತ ಕೇಳ್ತಾನ. ಸಿಂದಗಿ ಹೋಗ್ತಾನೆ, ಸಿಂದಗಿ ಬಂದು ಹೆಂಗ್ ನಿಂತ್ರೆ ಹೆಂಗ ಆಗ್ತೈತಿ ಕೇಳ್ತಾನ. ಮುದ್ದೆ ಒಳಗ್ ಹೋಗ್ತಾನ, ಮುದ್ದೆ ಒಳಗ್ ಬಂದ್ ನಿಂತ್ರೆ ಹೆಂಗ ಆಗ್ತೈತಿ ಕೇಳ್ತಾನ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ಬಿಡ್ತಾರ. ಗಾಡಿ ನೀವು ಬಾಗೇವಾಡಿ ನಿಂದ್ರಿ ಸಾಹೇಬ. ನಾನ್ ಬಿಜಾಪುರ್ನಾಗ ಹಿಂಗೆ ಧಮಕಿ ಕೊಡ್ತಿದ್ದ. ನಾ ಹೇಳ್ದೆ, ನಿನ್ನ ಗಂಡಸ್ತನ ಇದ್ರು ಬಂದ್ ಬಿಜಾಪುರ. ನಾನು ಏಕ್ ಮಾರ್ ದೋ ತುಕಡ ತಗೊಂಡು 2A ನೀವು ಇಬ್ರು ಈಗೇನ್ ಹೇಳಕತ್ತೀರ, ಪಂಚಮಸಾಲ ಓಟ್ ಬೀಳಕತ್ತಿರಲ್ಲ, ನಿಮಗ ದಮ್ ಇದ್ರು 3 ತಿಂಗಳದಾಗ 2A ಕೊಡಿಸ್ರಿ. ನಿಮಗ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಇಷ್ಟು ಎತ್ಕೊಂಡಿಲ್ಲ ಕೂಡಲ ಸಂಗಮ ಸ್ವಾಮಿಗಳಿಗೆ. ಇವತ್ತೇನಾದ್ರೂ ನಾನು ಯಡಿಯೂರಪ್ಪನ ಕೂಡ ಜಗಳ ತೆಗೆದೆ, ಬೊಮ್ಮಾಯಿಯವ್ರ ಕೂಡ ಜಗಳ ತೆಗೆದೆ, ಮೀಸಲಾತಿ ನಾನು ಕೊಡ್ಸೀನಿ. ನೀನು ನಮ್ಮ ಅಪ್ಪನ ಬಗ್ಗೆ ಮಾತಾಡಿ, ಅವ್ರ ಅಪ್ಪನ ಹೇಳಿ, ನೀನು ನಿಮ್ಮ ಅಪ್ಪ ಕೊಟ್ಟಿದ್ದು 2A ಕೊಡಿಸ್ಕೊಡು, ಕೊಡಿಸು, ನಾ ತಯಾರಿದ್ದೀನಿ. ನಾ ಏನ್ ಅಂಜಿ ಓಡು ಹೋಗು ಮಗ ಗೌಡಲ್ಲ, ನಾನು ಎಲ್ಲದಕ್ಕೂ ತಯಾರಿದ್ದೀನಿ. ನೀ ಎಲ್ಲಾರ ಒಂದ್ 4 ಹೆಣ್ಮಕ್ಳು ನಿಂದ್ರಿಸಿ ಧಿಕ್ಕಾರ ಅಂದ್ರೆ ಯಾವ ಮಗು ಧಿಕ್ಕಾರ ಅಂದ್ರೆ ನಾ ಹೆಣ್ಮಕ್ಳು ಕಳಿಸೋದು ಗಂಡಸರ ಮೇಲೆ ಕಳಿಸ್ಬೇಕಾಗಿತ್ತು. ನಿನ್ನ ಯೋಗ್ಯತೆ ಐತಿ, ನೀನು ಯಾರಿಗಾರ ಜಿಗಿದಾಡ್ದಂಗ ನಾನು ಮುಂದೆ ಜಿಗಿದಾಡ್ದಂಗ ಹಿಡಿದಿಲ್ಲ. ನಾ ಇಟ್ಟೇ ನಿಮ್ ಕೈ ಕಡೆ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ದೇಶ ನಮ್ಮ ಧರ್ಮ ಉಳಿಬೇಕಂದ್ರ ನರೇಂದ್ರ ಮೋದಿ ಅವ್ರನ್ನ ಎಲ್ಲಾರು ಜಾತಿ ಪಂಚಮಸಾಲಿ ಗಾಣಿಗ ರಟ್ಟಿ ದಲಿತ ಹಾಲು ಮತ ಏನು ನೋಡ್ಬೇಡ್ರಿ. ನಮ್ಮ ದೇಶ ಉಳಿಬೇಕು, ನನ್ನ ಮನಿ ಉಳಿಬೇಕು. ನೇಹ ಹಿರೇಮಠ ಮನ್ಯಾಗ ಏನಾಯ್ತು ಅಂತದ್ ಯಾರ ಮನ್ಯಾಗ ಆಗ್ಬಾರ್ದು. ಅದಕ್ಕ ನರೇಂದ್ರ ಮೋದಿ ಅವ್ರಿಗೆ ಹುನಗುಂದ ಮತಕ್ಷೇತ್ರದಿಂದ 25,000 ಲೀಡ್ ಕೊಡ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗ್ತೀನಿ.